ನಿಮ್ದು ಏನೇನಿದೆ, ಏಮ್ಗಳಿದಾವೆ?
ನೋಡಿ, ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಹಿಂದುತ್ವದ ಹೋರಾಟವನ್ನು ಮಾಡಿ ಬಾಳಾ ಸಾಹೇಬ್ ಠಾಕ್ರೆ ಅವರು ಶಿವಸೇನೆ ಪಕ್ಷ ಸ್ಥಾಪನೆ ಮಾಡಿದ್ದಾರೆ. ಈ ಶಿವಸೇನೆಯ ಪಕ್ಷ ಕಟ್ಟರ್ ಹಿಂದುತ್ವವಾದಿ. ಮಹಾರಾಷ್ಟ್ರದ ಹಿಂದಿನ ಮುಖ್ಯಮಂತ್ರಿ ಹಾಗೂ ಈಗಿನ ಉಪಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಶಿವಸೇನೆ ಸ್ಥಾಪನೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಶಿವಸೇನೆ ಸ್ಥಾಪನೆ ಮಾಡಬೇಕು ಅನ್ನುವಂಥ ಉದ್ದೇಶ ಅವ್ರದ್ದಾಗಿತ್ತು. ಆ ಟೀಮ್ ನಮ್ಮನ್ನು ಸಂಪರ್ಕ ಮಾಡಿ ಮುಂಬೈಗೆ ಬರೋಕ್ಕೆ ಹೇಳಿತ್ತು. ಮುಂಬೈನಲ್ಲಿ ಸುಮಾರು ಎರಡು ಮೂರು ಸಾರಿ ಹೋಗಿ ನಾವು ಮೀಟಿಂಗನ್ನು ಮಾಡಿದ ಮೇಲೆ ಅಂತಿಮ ನಿರ್ಣಯವನ್ನು ನಿನ್ನೆ ಕೈಗೊಂಡು ನಮಗೆ ರಾಜ್ಯಾಧ್ಯಕ್ಷರ ಸ್ಥಾನವನ್ನು ಘೋಷಿಸಿದ್ದಾರೆ. ಇದರ ಹಿಂದೆ ಪ್ರಮೋದ್ ಮುತಾಲಿಕರ ಬೆಂಬಲ ಮತ್ತು ಲಕ್ಷಾಂತರ ಹಿಂದೂ ಕಾರ್ಯಕರ್ತರ ಬೆಂಬಲದೊಂದಿಗೆ ಕರ್ನಾಟಕದಲ್ಲಿ ನಾವು ಶಿವಸೇನೆಯನ್ನು ಕಟ್ಟರ್ ಹಿಂದುತ್ವಕ್ಕಾಗಿ, ಹಿಂದೂ ಕಾರ್ಯಕರ್ತರ ರಕ್ಷಣೆಗಾಗಿ, ಮತಾಂತರ ನಿಷೇಧಕ್ಕಾಗಿ ಹಾಗೂ ಗೋ ಹತ್ಯೆ ತಡೆಯುವುದಕ್ಕಾಗಿ, ಅಷ್ಟೇ ಅಲ್ಲದೆ ಈ ಭಾಗದ ರೈತರ ಕಲ್ಯಾಣಕ್ಕೋಸ್ಕರ, ಡೆವಲಪ್ಮೆಂಟ್ಗೋಸ್ಕರ ಶಿವಸೇನೆ ಪಕ್ಷವನ್ನು ನಾವು ಇವತ್ತಿನ ದಿವಸ ಪ್ರ ಕರ್ನಾಟಕದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಈ ಮಹಾರಾಷ್ಟ್ರದಲ್ಲಿ ಅಲಯನ್ಸ್ ಇದೆ ಬಿಜೆಪಿ ಜೊತೆ, ಇಲ್ಲೇನಾದ್ರೂ ಇದೆ?
ನೋಡಿ, ಸೆಂಟ್ರಲ್ನಲ್ಲಿ ಎನ್ ಡಿ ಎ ಮಿತ್ರ ಪಕ್ಷ ಅಂತ ಹೇಳಿ ಕನ್ಸಿಡರ್ ಮಾಡಿ ಶಿವಸೇನೆಯನ್ನು ಬಿ ಜೆ ಪಿ ಜೊತೆ, ಬಿ ಜೆ ಪಿ ಶಿವಸೇನೆ ಜೊತೆ ಅಲ್ಲಿ ನಡೀತಾ ಇದೆ. ಶಿವಸೇನೆಯ ಸುಮಾರು ಲೋಕಸಭಾ ಸದಸ್ಯರ ಬೆಂಬಲದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಆಡಳಿತ ನಡೆಸ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಕರ್ನಾಟಕದ ಬಿ ಜೆ ಪಿಯ ಪ್ರಮುಖರು ಬಯಸಿದರೆ ನಾವು ಕೂಡ ಅವರ ಜೊತೆಗೆ ಮಾತುಕತೆ ಆಡಿ ಅಲಯನ್ಸ್ ಆಗಿ ಹೋಗಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನುವಂಥದ್ದು ನಾನು ತಿಳಿಸ್ತಾ ಇದ್ದೇನೆ.
ಈ ನಮ್ಮ ಇಲ್ಲೆಲ್ಲ ಸೊ ರಾಷ್ಟ್ರೀಯ ಪಕ್ಷದೊಂದಿಗೆ ಇದು ಮಾಡ್ಬೇಕಂದ್ರೆ ದೊಡ್ಡ ಸವಾಲು ಅದ, ಅದನ್ನು ಯಾವ ರೀತಿ ಇದು ಮಾಡ್ಕೊಳ್ಳೋದು?
ನೋಡಿ, ಶಿವಸೇನೆ ಕೂಡ ಯಾವುದೇ ರಾಷ್ಟ್ರೀಯ ಪಕ್ಷಕ್ಕಿಂತಲೂ ಕಡಿಮೆ ಏನಲ್ಲ. ಶಿವಸೇನೆಯ ಛಾಪು ಇಡೀ ದೇಶಾದ್ಯಂತ ತನ್ನದೇ ಆದಂತಹ ಒಂದು ಬಾಹುಳ್ಯ ಪಕ್ಷ ಇದೆ. ಹೀಗಾಗಿ ಇಲ್ಲಿಯ ರಾಷ್ಟ್ರೀಯ ಪಕ್ಷಗಳಿಗೆ ಸವಾಲು ನಮಗೇನು ದೊಡ್ಡ ವಿಷಯ ಅಲ್ಲ. ಈಗಾಗಲೇ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತಾ ಆ ಪಕ್ಷಗಳನ್ನು ಎದುರಿಸ್ತಾ ಬಂದಿದ್ದೀವಿ. ಈಗಲೂ ಕೂಡ ಅದೇ ನಿಟ್ಟಿನಲ್ಲಿ ರಾಜಕೀಯವಾಗಿ ಎದುರಿಸ್ತೀವಿ ಅನ್ನುವಂಥ ವಿಶ್ವಾಸ ನಮಗೆ ಸಂಪೂರ್ಣವಾಗಿ ಇದೆ ಸರ್.
ಕಲಬುರಗಿಯಲ್ಲೂ ಕೂಡ ವಿರೋಧ ಪಕ್ಷನೇ ಇಲ್ಲ, ಆಡಳಿತ ಪಕ್ಷಕ್ಕೆ ಎಚ್ಚರಿಸುವಂತ ಕೆಲಸ ಆಗ್ತಿಲ್ಲ. ಇಲ್ಲಿ ಸಾಕಷ್ಟು ರೈತರದಾಗ್ಲಿ ಜನರದಾಗ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಯಾವ ರೀತಿ ಇದು ಮಾಡೋದು?
ಕೇವಲ ಕಲಬುರಗಿ ಅಲ್ಲ ಸರ್, ಬಹಳ ಬೇಜಾರದ ಸಂಗತಿ ಅಂದರೆ ಇಡೀ ಕರ್ನಾಟಕದಲ್ಲಿಯೂ ಆಡಳಿತ ಪಕ್ಷದ ವಿರುದ್ಧ ಮಾತನಾಡುವಂಥ ಶಕ್ತಿ ಕೆಲವೊಂದು ಪಕ್ಷಗಳು ಕಳ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಯಾವುದೇ ಹಿಂಜರಿಕೆ ಇಲ್ಲ. ಹೀಗಾಗಿ ಅಂತಹ ಪಕ್ಷಗಳ ಜೊತೆಗೆ ಸೇರಿಕೊಂಡು ಅವರಲ್ಲಿಯೂ ಕೂಡ ಧೈರ್ಯ ತುಂಬಿ ಆ ಆಡಳಿತ ಪಕ್ಷಕ್ಕೆ ಕಿವಿ ಹಿಂಡುವಂಥ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಖಂಡಿತವಾಗಿ. ಓಕೆ.